ಸರಿಸುಮಾರು 7 ತಿಂಗಳಿನಿಂದ ಪವಿತ್ರಗೌಡ ಮತ್ತು ದರ್ಶನ್ ದೂರ ದೂರ ಇದ್ರು. ರೇಣುಕಾಸ್ವಾಮಿ ಕೇಸ್ನಿಂದ ಪವಿತ್ರಗೌಡ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದರೆ, ದರ್ಶನ್ ಪರಪ್ಪನ ಅಗ್ರಹಾರ, ಬಳ್ಳಾರಿ ಜೈಲು, ಆಸ್ಪತ್ರೆ ಅಂತ 6 ತಿಂಗಳ ಕಾಲ ಜೈಲು ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ಇಬ್ಬರು ಕೂಡ ಈಗ ರೆಗ್ಯುಲರ್ ಬೇಲ್ ಮೇಲೆ ಹೊರಗೆ ಇದ್ದಾರೆ. 2011ರಿಂದ ದರ್ಶನ್ ಗೆಳತಿ ಪವಿತ್ರಗೌಡ ಜೊತೆ ಕಾಲವನ್ನು ಕಳೆದಿದ್ದಾರೆ. ಆದರೆ 7 ತಿಂಗಳಿನಿಂದ ಇಬ್ಬರು ಕೂಡ ಮೀಟ್ ಆಗಲೇ ಇಲ್ಲ. ರೆಗ್ಯುಲರ್ ಬೇಲ್ ಸಿಕ್ಕಿದ ಮೇಲೂ ಕೂಡ ದರ್ಶನ್ ಪವಿತ್ರ ಮೀಟ್ ಆಗೋಕೆ ಸಾಧ್ಯ ಅಥವಾ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಇವತ್ತು ಇಬ್ಬರು ಮುಖಾಮುಖಿಯಾಗಿದ್ದು ಕೋರ್ಟ್ ಭಾವುಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ಹಾಗಿದ್ರೆ ಕೋರ್ಟ್ನಲ್ಲಿ ಏನೆಲ್ಲ ಆಯಿತು, ದರ್ಶನ್ ಪವಿತ್ರ ಗೌಡ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನು ಹೇಳ್ತೀನಿ. ನಾನು ಶಿವರಾಜ್ ಬಾಣಂಕಿ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದನ್ನ ಮರಿಬೇಡಿ. 7 ತಿಂಗಳ ಬಳಿಕ ದರ್ಶನ್ ಅವರನ್ನ ನೋಡಿ ಪವಿತ್ರ ಗೌಡ ಭಾವುಕರಾದ ಪ್ರಸಂಗ ನಡೆಯಿತು. 57ನೇ CCH ಕೋರ್ಟ್ಗೆ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಎಲ್ಲ 17 ಆರೋಪಿಗಳು ಹಾಜರಾಗಿದ್ದರು. 7 ತಿಂಗಳ ನಂತರ ಕೋರ್ಟ್ನಲ್ಲಿ ದರ್ಶನ್ ಅವರನ್ನ ನೋಡಿದ ಪವಿತ್ರ ಒಂದು ಕ್ಷಣ ಭಾವುಕರಾದರು. ಕೋರ್ಟ್ ಹಾಲ್ನಲ್ಲಿ ಪವಿತ್ರಗೌಡ ಪದೇ ಪದೇ ದರ್ಶನ್ ಅವರನ್ನ ಮಾತನಾಡಿಸಲು ಪ್ರಯತ್ನವನ್ನ ಪಡ್ತಾ ಇದ್ರು. ಈ ವೇಳೆ ದರ್ಶನ್ ಬೆನ್ನು ತಟ್ಟಿ ಪವಿತ್ರ ಅವರನ್ನ ಸಂತೈಸಿ ಕೆಲ ಕ್ಷಣ ಮಾತನಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಜಾಮೀನು ಸಿಕ್ಕಿದ್ರೂ ಇಲ್ಲಿವರೆಗೂ ಪವಿತ್ರಗೌಡ ದರ್ಶನ್ ಭೇಟಿಯಾಗಿರಲಿಲ್ಲ. ಈ ಹಿಂದೆ ಕೋರ್ಟ್ ವಿಚಾರಣೆಯ ಸಮಯದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮುಖಾಮುಖಿಯಾಗಿದ್ದೇ ಕೊನೆ. ಅದಾದ ಬಳಿಕ ದರ್ಶನ್ ಹಾಗೂ ಪವಿತ್ರ ದೂರವಾಗಿದ್ರು. ಇಬ್ಬರೂ ಪರಪ್ಪನ ಅಗ್ರಹಾರದಲ್ಲಿ ಇದ್ರೂ, ಆದರೆ ದರ್ಶನ್ ಜೈಲಿನಲ್ಲಿ ಕೂಲ್ ಲೈಫ್ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದ್ದಂತೆ ಬಳ್ಳಾರಿಗೆ ಎತ್ತಂಗಡಿ ಮಾಡಿದ್ರು. ಅಲ್ಲಿಂದ ದರ್ಶನ್ ಮತ್ತು ಪವಿತ್ರಗೌಡ ಇನ್ನೂ ದೂರ ದೂರ ಆದರು. ಜಾಮೀನು ಪಡೆದು ಹೊರಬಂದಾಗ ಪವಿತ್ರಗೌಡ ಅಲ್ಲೇ ಇದ್ದ ಮುನೇಶ್ವರ ಗುಡಿಯಲ್ಲಿ ಪೂಜೆಯನ್ನ ಸಲ್ಲಿಸಿದ್ರು. ಆಗ ಪವಿತ್ರ ಮೌನವಾಗಿ ನಿಂತಿದ್ರೂ ಸಹ ಅವರ ತಾಯಿ ಅರ್ಚನೆ ಸಮಯದಲ್ಲಿ ದರ್ಶನ್ ಹೆಸರನ್ನ ತೆಗೆದುಕೊಂಡಿದ್ರು. ಅಯ್ಯೋ, ಅಮ್ಮ ಮಗಳು ಇಬ್ಬರು ದರ್ಶನ್ನ ಬಿಡುವಂತೆ ಕಾಣ್ತಾ ಇಲ್ಲ ಎಂದು ಟ್ರೋಲ್ ಶುರುವಾಗಿತ್ತು. ಹೊರಗಿರುವ ದರ್ಶನ್ ಬೆನ್ನು ನೋವಿನ ಚಿಕಿತ್ಸೆ ಪಡೆದು ಪತ್ನಿ ವಿಜಯಲಕ್ಷ್ಮಿ ಅಪಾರ್ಟ್ಮೆಂಟ್ ಮತ್ತು ಮೈಸೂರು ತೋಟದಲ್ಲಿ ವಿಶ್ರಾಂತಿಯನ್ನು ಪಡಿತಾ ಇದ್ರು. ಹೀಗಾಗಿ ಪವಿತ್ರ ಹೊರಬಂದ ಮೇಲೆ ಭೇಟಿ ಆಗಿರಲಿಲ್ಲ. ಈಗ ಸುಮಾರು 7 ತಿಂಗಳ ನಂತರ ದರ್ಶನ್ ಮತ್ತು ಪವಿತ್ರಗೌಡ ಭೇಟಿಯಾಗಿದ್ದಾರೆ. ದರ್ಶನ್ ನೋಡ್ತಾ ಇದ್ದಂತೆ ಪವಿತ್ರಗೌಡ ಭಾವುಕರಾಗ್ತಾರೆ. ಆಗ ಬೆನ್ನು ತಟ್ಟಿ ದರ್ಶನ್ ಸಂತೈಸಿದ್ದಾರೆ. ಆದರೆ ಫೆಬ್ರವರಿ 25ಕ್ಕೆ ವಿಚಾರಣೆ ಮುಂದೂಡಿಕೆ ಆಗಿದೆ. ಈ ಘಟನೆಯನ್ನ ನೋಡಿದ್ರೆ ದರ್ಶನ್ ಮತ್ತು ಪವಿತ್ರಗೌಡ ಮತ್ತೆ ಮಾತನಾಡ್ತಿದ್ದಾರಾ? ಯಾಕೆ ಪವಿತ್ರ ದರ್ಶನ್ ಬಳಿ ಮಾತನಾಡಲು ಅಷ್ಟು ಪ್ರಯತ್ನ ಪಟ್ಟರು? ದರ್ಶನ್ ಇಷ್ಟು ದಿನದಿಂದ ಮಾತನಾಡಿಲ್ವಾ ಅನ್ನೋ ಪ್ರಶ್ನೆ ಹುಟ್ಟುಕೊಂಡಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.